ಶಿಮುಲ್ ಚುನಾವಣೆ ಈ ಕುರಿತಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. Shivamogga ಹಾಲು ಒಕ್ಕೂಟದ ಚುನಾವಣೆ ಮತದಾನಕ್ಕೆ ಒಂದು ದಿನ ಮಾತ್ರ ಬಾಕಿ ಉಳಿದಿದ್ದು, ಹಾಲು ಉತ್ಪಾದಕ ಮತದಾರರ ಮನವೊಲಿಕೆಗೆ ಅಭ್ಯರ್ಥಿಗಳು ಮುಗಿಬಿದ್ದಿದ್ದಾರೆ. ಶಿಮುಲ್ ನಿರ್ದೇಶಕರಾಗಲು ಹಿಂದೆಂದೂ ಇಲ್ಲದಷ್ಟು ಭಾರಿ ಪೈಪೋಟಿ ಏರ್ಪಟ್ಟಿದೆ. ಮತದಾರರ ಸಂಖ್ಯೆ ಕಡಿಮೆ ಇರೋದ್ರಿಂದ ಅವರಿಗೆ ಭಾರಿ ಆಮಿಷ ಒಡ್ಡಲಾಗ್ತಾ ಇದೆ. ಸ್ಪರ್ಧೆ ಮೇಲೆ ಹಣ ಹಂಚೋದು ಒಂದೆಡೆಯಾದ್ರೆ ಮತದಾರರನ್ನ ಒಂದೆಡೆ ಸೇರಿಸಿ ಔತಣಕೂಟ, ಗುಂಡು ತುಂಡು ಪಾರ್ಟಿಗಳನ್ನ ನಡೆಸಲಾಗ್ತಾ ಇದೆ. ಮಧ್ಯ ಕರ್ನಾಟಕದ ಅತಿ ದೊಡ್ಡ ಮತ್ತು ಪ್ರತಿಷ್ಠಿತ ಸಹಕಾರಿ ಸಂಘವಾದ shivamogga ಹಾಲು ಒಕ್ಕೂಟದ ಆಡಳಿತ ಮಂಡಳಿ ನಿರ್ದೇಶಕ ಸ್ಥಾನಗಳಿಗೆ ಭಾರಿ ಪೈಪೋಟಿ ಏರ್ಪಟ್ಟಿದೆ. Shivamogga, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲೆಗಳ ವ್ಯಾಪ್ತಿಯನ್ನ ಒಳಗೊಂಡ ಹಾಲು ಒಕ್ಕೂಟದ 14 ನಿರ್ದೇಶಕ ಸ್ಥಾನಗಳ ಪೈಕಿ Shivamogga ಮತ್ತು ಸಾಗರ ವಿಭಾಗದಿಂದ ತಲಾ ಒಂದು ಸ್ಥಾನ ಅವಿರೋಧ ಆಯ್ಕೆಯಾಗಿದೆ. ಮೂರು ಜಿಲ್ಲೆಗಳಲ್ಲಿ ತಲಾ 4 ನಿರ್ದೇಶಕ ಸ್ಥಾನಗಳಿಗೆ ಆಗಸ್ಟ್ 14ರಂದು ಮತದಾನ ನಡೆಯಲಿದೆ. ಚುನಾವಣೆಯಲ್ಲಿ 31 ಸ್ಪರ್ಧಿಗಳು ಕಣದಲ್ಲಿದ್ದು ಶಿಮುಲ್ ಪ್ರವೇಶಿಸಲು ತೀವ್ರ ಕಸರತ್ತು ನಡೆಸಿದ್ದಾರೆ. ಬಹಳ ದಿನಗಳ ಹಿಂದೆ ನಡಿಬೇಕಿದ್ದಂತಹ ಶಿಮುಲ್ ಚುನಾವಣೆ ನಾಳೆ ನೆರವೇರಲಿದೆ. Shivamogga ಹಾಲು ಒಕ್ಕೂಟದ ಚುನಾವಣೆ ಮತದಾನಕ್ಕೆ ಒಂದು ದಿನ ಮಾತ್ರ ಬಾಕಿ ಉಳಿದಿದ್ದು, ಹಾಲು ಉತ್ಪಾದಕ ಮತದಾರರ ಮನವೊಲಿಕೆಗೆ ಅಭ್ಯರ್ಥಿಗಳು ಮುಗಿಬಿದ್ದಿದ್ದಾರೆ. ಶಿಮುಲ್ ನಿರ್ದೇಶಕರಾಗಲು ಹಿಂದೆಂದೂ ಇಲ್ಲದಷ್ಟು ಭಾರಿ ಪೈಪೋಟಿ ಏರ್ಪಟ್ಟಿದೆ. ಮತದಾರರ ಸಂಖ್ಯೆ ಕಡಿಮೆ ಇರೋದ್ರಿಂದ ಅವರಿಗೆ ಭಾರಿ ಆಮಿಷ ಒಡಲಾಗ್ತಾ ಇದೆ. ಸ್ಪರ್ಧೆ ಮೇಲೆ ಹಣ ಹಂಚೋದೊಂದೆಡೆಯಾದ್ರೆ ಮತದಾರರನ್ನ ಒಂದೆಡೆ ಸೇರಿಸಿ ಔತಣಕೂಟ, ಗುಂಡು ತುಂಡು ಪಾರ್ಟಿಗಳನ್ನ ನಡೆಸಲಾಗ್ತಾ ಇದೆ. ಮಧ್ಯ ಕರ್ನಾಟಕದ ಅತಿ ದೊಡ್ಡ ಮತ್ತು ಪ್ರತಿಷ್ಠಿತ ಸಹಕಾರಿ ಸಂಘವಾದ shivamogga ಹಾಲು ಒಕ್ಕೂಟದ ಆಡಳಿತ ಮಂಡಳಿ ನಿರ್ದೇಶಕ ಸ್ಥಾನಗಳಿಗೆ ಭಾರೀ ಪೈಪೋಟಿ ಏರ್ಪಟ್ಟಿದೆ. shivamogga, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲೆಗಳ ವ್ಯಾಪ್ತಿಯನ್ನ ಒಳಗೊಂಡ ಹಾಲು ಒಕ್ಕೂಟದ 14 ನಿರ್ದೇಶಕ ಸ್ಥಾನಗಳ ಪೈಕಿ shivamogga ಮತ್ತು ಸಾಗರ ವಿಭಾಗದಿಂದ ತಲಾ ಒಂದು ಸ್ಥಾನ ಅವಿರೋಧ ಆಯ್ಕೆಯಾಗಿದೆ. 3 ಜಿಲ್ಲೆಗಳಲ್ಲಿ ತಲಾ 4 ನಿರ್ದೇಶಕ ಸ್ಥಾನಗಳಿಗೆ ಆಗಸ್ಟ್ 14ರಂದು ಮತದಾನ ನಡೆಯಲಿದೆ. ಚುನಾವಣೆಯಲ್ಲಿ 31 ಸ್ಪರ್ಧಿಗಳು ಕಣದಲ್ಲಿದ್ದು ಶಿಮುಲ್ ಪ್ರವೇಶಿಸಲು ತೀವ್ರ ಕಸರತ್ತು ನಡೆಸಿದ್ದಾರೆ.